ಸ್ನೇಹಿತರೆ, ನೀವು ಮನೆ ಕಟ್ಟಬೇಕೆಂದಿದ್ದರೆ ಡಬಲ್ ಬೆಡ್ರೂಮ್ನ ಸಿಂಪಲ್ ಮನೆ ಸುಲಭವಾಗಿ ಕಟ್ಟಬಹುದಾದಂತಹ ಸರಳ ಪ್ಲ್ಯಾನಿಂಗ್ ಇದಾಗಿದೆ. ಜಾಗ ಚಿಕ್ಕದಾಗಿದ್ದರೂ ಪ್ಲ್ಯಾನಿಂಗ್ ಟ್ರೆಡಿಷನಲ್ ಆಗಿದೆ. ಹಾಗೆ ನೀವೇನಾದರೂ ಫಸ್ಟ್ ಟೈಮ್ ಚಾನಲ್ ವಿಸಿಟ್ ಮಾಡ್ತಿದ್ದೀರಾ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ. ನೋಡಿ, ಇಪ್ಪತ್ತಾರು ಇಂಟು ಮೂವತ್ತೇಳರ ಮನೆ ಪ್ಲ್ಯಾನಿಂಗ್ ಈ ರೀತಿ ಇದೆ. ಇದು ಮನೆ ಮುಂಭಾಗದ ಮೆಟ್ಟಿಲುಗಳು, ಹಾಗೆ ಸೀಟೌಟ್ ಏರಿಯಾ. ಸೀಟೌಟ್ ಏರಿಯಾದಲ್ಲಿ ಎಲ್ಲರೂ ಕುಳಿತು ವಿಶ್ರಾಂತಿಸಲು ಸೂಕ್ತವಾಗಲೆಂದು ಹತ್ತು ಇಂಟು ಹದಿನಾಲ್ಕರಲ್ಲಿ ದೊಡ್ಡದಾಗಿಯೇ ಪ್ಲ್ಯಾನಿಂಗ್ ಮಾಡಲಾಗಿದೆ. ಹಾಗೆ ಇಲ್ಲಿ ಮೇನ್ ಡೋರ್ ಬರುತ್ತೆ. ಇನ್ನು ಹಾಲ್ ಏರಿಯಾ. ಹಾಲ್ ಕೂಡ ವಿಶಾಲವಾಗಿಯೇ ಹದಿನೈದು ಇಂಟು ಹದಿನಾರರಲ್ಲಿ ಪ್ಲ್ಯಾನಿಂಗ್ ಮಾಡಲಾಗಿದೆ. ಹಾಲ್ನಲ್ಲಿಯೇ ಪೂಜಾ ರೂಮ್ ಕೂಡ ಇಟ್ಟು ಪ್ಲ್ಯಾನಿಂಗ್ ಮಾಡಲಾಗಿದೆ. ಪೂಜಾ ರೂಮ್ ಡೋರ್ ಇಲ್ಲಿ ಬರುತ್ತೆ. ಪೂಜಾ ರೂಮ್ ನೋಡಿ ನಾಲ್ಕು ಇಂಟು ಆರರಲ್ಲಿ ಪ್ಲ್ಯಾನಿಂಗ್ ಮಾಡಲಾಗಿದೆ. ಹಾಗೆ ಹಾಲ್ನಿಂದನೇ ಬೆಡ್ರೂಮ್ಗೆ ಬರಲಿಕ್ಕೆ ಪ್ಲ್ಯಾನಿಂಗ್ ಮಾಡಲಾಗಿದೆ. ಇಲ್ಲಿ ಬೆಡ್ರೂಮ್ ಡೋರ್ ಬರುತ್ತೆ. ಈ ಬೆಡ್ರೂಮ್ ನೋಡಿ ಹತ್ತು ಇಂಟು ಹನ್ನೆರಡರಲ್ಲಿ ಪ್ಲ್ಯಾನಿಂಗ್ ಮಾಡಲಾಗಿದೆ. ಹಾಗೆ ಇನ್ನೊಂದು ಬೆಡ್ರೂಮ್ ಸಹ ಹಾಲ್ನಿಂದನೇ ಇಟ್ಟು ಪ್ಲ್ಯಾನಿಂಗ್ ಮಾಡಲಾಗಿದೆ. ಬೆಡ್ರೂಮ್ ಡೋರ್ ಇಲ್ಲಿ ಬರುತ್ತೆ. ಈ ಬೆಡ್ರೂಮ್ ನೋಡಿ ಹನ್ನೆರಡು ಇಂಟು ಹನ್ನೆರಡರಲ್ಲೇ ಪ್ಲ್ಯಾನಿಂಗ್ ಮಾಡಲಾಗಿದೆ. ಇನ್ನು ಹಾಲ್ನಿಂದನೇ ಕಿಚನ್ ಆ್ಯಂಡ್ ಡೈನಿಂಗ್ಗೆ ಬರಲಿಕ್ಕೆ ಪ್ಲ್ಯಾನಿಂಗ್ ಮಾಡಲಾಗಿದೆ. ಇಲ್ಲೊಂದು ಸಿಂಪಲ್ ಆಗಿ ಆರ್ಕ್ ಕೂಡ ಮಾಡಿಕೊಂಡು ಪ್ಲ್ಯಾನಿಂಗ್ ಮಾಡ್ಕೊಳ್ಬೇಕಾಗತ್ತೆ. ಹಾಗೆ ಒಳ ಪ್ರವೇಶಿಸುತ್ತಿದ್ದಂತೆ ಈ ಕಡೆ ಕಿಚನ್ ಏರಿಯಾ. ಕಿಚನ್ ಏರಿಯಾ ನೋಡಿ ಹತ್ತು ಇಂಟು ಹತ್ತರಲ್ಲಿ ಪ್ಲ್ಯಾನಿಂಗ್ ಮಾಡಲಾಗಿದೆ. ಹಾಗೆ ಅಟ್ಯಾಚ್ ಡೈನಿಂಗ್ ಏರಿಯಾ.
ಡೈನಿಂಗ್ ಏರಿಯಾ ಸಹ ಹತ್ತು ಇಂಟು ಹತ್ತರಲ್ಲೇ ಪ್ಲ್ಯಾನಿಂಗ್ ಮಾಡಲಾಗಿದೆ. ಕಿಚನ್ ಮತ್ತು ಡೈನಿಂಗ್ ಮಧ್ಯದಲ್ಲಿ ಈ ಗೋಡೆ ನೋಡಿ ಇಷ್ಟಕ್ಕೆ ತಗೊಂಡು kitchen and dining ಮಧ್ಯದಲ್ಲಿ ಟ್ರೆಡಿಷ್ನಲ್ ಲುಕ್ ಬರುವುದಕ್ಕೂ ಕೂಡ ಪ್ಲ್ಯಾನಿಂಗ್ ಮಾಡ್ಕೊಳ್ಬೋದು. ಹಾಗೆ ಈ ಗ್ಯಾಪ್ ಕೂಡ ಓಪನ್ ಆಗಿ ಇಟ್ಟು ಪ್ಲ್ಯಾನಿಂಗ್ ಮಾಡ್ಕೊಳ್ಬೇಕು. ನಂತರ ಡೈನಿಂಗಿಂದನೇ ಇಲ್ಲೊಂದು ವರ್ಕ್ ಏರಿಯಾ ಸಿಗತ್ತೆ. ಇಲ್ಲೊಂದು ಡೋರ್ ಬರುತ್ತೆ. ಈ ವರ್ಕ್ ಏರಿಯಾ ನೋಡಿ ಐದು ಇಂಟು ಏಳರಲ್ಲಿ ಪ್ಲ್ಯಾನಿಂಗ್ ಮಾಡಲಾಗಿದೆ. ಹಾಗೆ ಡೈನಿಂಗಿಂದ ಈ ಕಡೆ ಈ ಗ್ಯಾಪ್ ಕೂಡ ಓಪನ್ ಆಗಿ ಇಟ್ಟು ಪ್ಲ್ಯಾನಿಂಗ್ ಮಾಡ್ಕೊಳ್ಳೋದ್ರಿಂದ ಡೈನಿಂಗ್ ಕೂಡ ದೊಡ್ಡದಾಗಿಯೇ ಕಾಣುತ್ತೆ. ಹಾಗೆ ಕೈ ತೊಳೆಯುವ ಬೆಸಿನ್ ಏರಿಯಾ ಈ ಕಡೆ ಇಟ್ಟು ಪ್ಲ್ಯಾನಿಂಗ್ ಮಾಡ್ಕೊಳ್ಬೋದು, ಅಥವಾ ಈ ಕಡೆ ಕೂಡ ಇಟ್ಟು ಪ್ಲ್ಯಾನಿಂಗ್ ಮಾಡ್ಕೊಳ್ಬೋದು. ನಂತರ ಬಾತ್ರೂಮ್ ಏರಿಯಾ, ಬಾತ್ರೂಮ್ ಡೋರ್ ಇಲ್ಲಿ ಬರುತ್ತೆ. ಈ ಬಾತ್ರೂಮ್ ಸಹ ಐದು ಇಂಟು ಏಳರಲ್ಲೇ ಪ್ಲ್ಯಾನಿಂಗ್ ಮಾಡಲಾಗಿದೆ. ಹಾಗೆ ಈ ಏರಿಯಾ ನೋಡಿ ನಾಲ್ಕು ಇಂಟು ಹನ್ನೆರಡರಲ್ಲಿ ಪ್ಲ್ಯಾನಿಂಗ್ ಮಾಡಲಾಗಿದೆ. ಇಲ್ಲಿ ವಾಷಿಂಗ್ ಮಷಿನ್ ಕೂಡ ಇಟ್ಟು ಪ್ಲ್ಯಾನಿಂಗ್ ಮಾಡ್ಕೊಳ್ಬೋದು. ನೋಡಿ, ಈ ಪ್ಲ್ಯಾನಿಂಗಲ್ಲಿ ವಿಂಡೋಗಳೆಲ್ಲೆಲ್ಲಿ ಬರುತ್ತೆ ಅಂತ ನೋಡುವುದಾದರೆ ಕಿಚನ್ನಲ್ಲಿ ಈ ಕಡೆ ಒಂದು ವಿಂಡೋ ಬರುತ್ತೆ ಸೀಟೌಟ್ ಏರಿಯಾದಲ್ಲಿ. ನಂತರ ಮುಂಭಾಗದಲ್ಲಿ ಇಲ್ಲಿ ಬೆಡ್ರೂಮ್ ಕಡೆ ಒಂದು ವಿಂಡೋ ಬರುತ್ತೆ. ಹಾಗೆ ಈ ಕಡೆ ಕೂಡ ಒಂದು ವಿಂಡೋ ಬರುತ್ತೆ. ಮುಂಭಾಗದಲ್ಲಿ ಈ ಏರಿಯಾದಲ್ಲಿ ಒಂದು ವಿಂಡೋ ಇಡೋದ್ರಿಂದ ಮನೆ ಕೂಡ ತುಂಬ ಚೆನ್ನಾಗಿ ಕಾಣುತ್ತೆ. ನಂತರ ಹಾಲ್ನಲ್ಲಿ ಒಂದು ವಿಂಡೋ ಬರುತ್ತೆ. ಈ ಬೆಡ್ರೂಮಲ್ಲಿ ಸಹ ಎರಡು ವಿಂಡೋಗಳು ಬರುತ್ತೆ. ಇನ್ನು ಬಾತ್ರೂಮಲ್ಲಿ ಒಂದು ವಿಂಡೋ ಬರುತ್ತೆ. ಈ ವರ್ಕ್ ಏರಿಯಾದಲ್ಲೂ ಕೂಡ ಒಂದು ಚಿಕ್ಕ ವಿಂಡೋ ಬರುತ್ತೆ. ಹಾಗೆ ಡೈನಿಂಗಲ್ಲಿ ಕೂಡ ಒಂದು ವಿಂಡೋ ಬರುತ್ತೆ. ನೋಡಿ, ಈ ಪ್ಲ್ಯಾನಿಂಗಲ್ಲಿ ಸೀಟೌಟ್ ಕೂಡ ತುಂಬ ದೊಡ್ಡದಾಗಿಯೇ ಪ್ಲ್ಯಾನಿಂಗ್ ಮಾಡಲಾಗಿದೆ. ಇದರಲ್ಲಿ ಕುಟುಂಬದವರು ಕುಳಿತು ವಿಶ್ರಾಂತಿ ಮಾಡಲು ತುಂಬ ಸೂಕ್ತವಾಗಿದೆ. ನಂತರ ಹಾಲ್ ಕೂಡ ವಿಶಾಲವಾಗಿಯೇ ಪ್ಲ್ಯಾನಿಂಗ್ ಮಾಡಿಕೊಂಡು ಅದರಲ್ಲೇ ಪೂಜಾ ರೂಮ್ ಕೂಡ ಇಟ್ಟು ಪ್ಲ್ಯಾನಿಂಗ್ ಮಾಡಲಾಗಿದೆ. ಹಾಗೆ ಎರಡು ಬೆಡ್ರೂಮ್ಗಳನ್ನು ಇಟ್ಟು ಪ್ಲ್ಯಾನಿಂಗ್ ಮಾಡಲಾಗಿದೆ. ಇನ್ನು kitchen and dining area modern look ಬರೋದಕ್ಕೆ ಅಟ್ಯಾಚ್ ಆಗಿ ಪ್ಲ್ಯಾನಿಂಗ್ ಮಾಡಲಾಗಿದೆ. ಹಾಗೆ work area, bathroom area same ಅಳತೆಯಲ್ಲಿ ಇಟ್ಟು ಪ್ಲ್ಯಾನಿಂಗ್ ಮಾಡಲಾಗಿದೆ. ಹಾಗೆ ಕೈ ತೊಳೆಯುವ ಬೇಸಿನ್ ಏರಿಯಾ, ವಾಷಿಂಗ್ ಮಷಿನ್ ಏರಿಯಾವನ್ನು ಕೂಡ ಇಟ್ಟು ಪ್ಲ್ಯಾನಿಂಗ್ ಮಾಡಲಾಗಿದೆ. ನೋಡಿ, ಇಪ್ಪತ್ತಾರು ಇಂಟು ಮೂವತ್ತೇಳರಲ್ಲಿ ಡಬಲ್ ಬೆಡ್ರೂಮ್ನ ಸಿಂಪಲ್ ಮನೆ ಚಿಕ್ಕ ಜಾಗದಲ್ಲಿ ಟ್ರೆಡಿಷ್ನಲ್ ಆಗಿ ಪ್ಲ್ಯಾನಿಂಗ್ ಮಾಡಲಾಗಿದೆ. ಹಾಗೆ ಈ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದಗಳು.